ಅವರು ಈಗ ಪದವಿ ಪೂರ್ವ ಹರಿಪ್ರಸಾದ್ ಜಯಣ್ಣ ಅವರು ಡೈರೆಕ್ಟ್ರು ಸೊ ಅವರು ಮತ್ತೆ ಯೋಗರಾಜ್ ಸರ್ ಸಿನಿಮಾ ಮಾಡಬೇಕು ಅಂತ ಬಡವರಸ್ಕಲ್ ಟೈಟ್ಲ್ ಇಟ್ಕೊಂಡಿದ್ರು ನಮ್ಗೆ ಟೈಟ್ಲು ಬೇಕಾಗಿತ್ತು ನಾವು ಇಲ್ಲಿ ನೋಡಿದ್ರೆ ಯೋಗರಾಜ್ ಸರ್ ಬ್ಯಾನರಲ್ಲಿ ರಿಜಿಸ್ಟರ್ ಆಗಿತ್ತು ಸೊ ನಮ್ಮ ಡೈರೆಕ್ಟ್ರು ಇಲ್ಲ ಅದು ಬೇಕೇ ಬೇಕು ಕೇಳಿ ಅಂತ ನಾನು ಏನು ಕೇಳೋದು ಅಂತ ಕೇಳಿದೆ ಇಲ್ಲ ಕಣೋ ಅದು ಹಿಂಗೆ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತ ಹಿಂಗೆ ಹರಿಪ್ರಸಾದ್ ಅವರು ನಾವು ಅವರು ಕೇಳಿದ್ವಿ ಸೊ ಹಂಗೆ ಪ್ರತಿ ಸರಿನು ಅವಾಗವಾಗ ರಾತ್ರಿ ಹೊತ್ತು ಮೆಸೇಜ್ ಬಿಡ್ತಾ ಇದ್ವಿ ಸರ್ ಏನೋ ಬಡವ್ರ ಮಕ್ಳು ಮಾಡ್ಕೊಂತೀವಿ ಕೊಡಿ ಸರ್ ಕೊಡಿ ಸರ್ ಕೊಡಿ ಸರ್ ಅಂತ ಒಂದಿನ ಫೋನ್ ಮಾಡಿ ಬಂದು ತೊಗೊಂಡೋಗರು ಅಂತ ಅಂಥೇಳಿ ತುಂಬ ಚೆನ್ನಾಗಿ ವಿಶ್ ಮಾಡಿ ಕಳಿಸಿದ್ರು ಬಡವರ ಸ್ಕಲ್ ತುಂಬ ಚೆನ್ನಾಗಾಯಿತು ಅದರ ನಂತರ ಫಸ್ಟು ಟೈಟ್ಲಿಿಸ್ಕೊಂಡಿದ್ವಿ ಅದಾದಮೇಲೆ ಟಗರು ಪಲ್ಯ ಸ್ಕ್ರಿಪ್ಟ್ ಕೇಳಿದೆ ಒಂದು ಸಗ ಉಮೇಶು ಭಟ್ರ ಶಿಷ್ಯನಿ ಸ್ಕ್ರಿಪ್ಟ್ ಕೇಳಿದಾಗ ಇಲ್ಲ ನಂಗೆ ತುಂಬ ಇಷ್ಟ ಆಗೋಯ್ತು ಅದೇ ಹಿಂಗೆ ಇಲ್ಲ ಯೋಗರಾಜ್ ಸರ್ ನಾವೆಲ್ಲ ಮಾಡ್ಬೇಕು ಅಂತ ಇದೀವಿ ಅಂತ ಉಮೇಶ್ ಅವ್ರು ಹೇಳಿದ್ರು ಏ ಇರಿ ಅದ್ ನಾವು ಮಾಡೋಣ ಇದ್ರಿ ಅಂದ್ಬಿಟ್ಟು ಮತ್ತೆ ಫೋನ್ ಮಾಡಿದೆ ಸರ್ ಅದು ನಾನ್ ಮಾಡ್ಕೊತೀವಿ ಪ್ರೊಡಕ್ಷನ್ ಏ ಇಲ್ಲ ಕಣ ನಾವೇನೋ ಮಾಡ್ಬೇಕು ಅಂತ ಇಲ್ಲ ಸರ್ ನಾನು ಮಾಡ್ಕೊಂತೀನಿ ಏನೋ ಬಡವ್ರ ಮಕ್ಳೋ ಮಾಡ್ಕೊ ತಿನ್ಕೋತೀವಿ ಸರ್ ಕತೆ ಇಸ್ಕೊಂಡೆ ತಗುರು ಪಲ್ಯನು ಸೂಪರ್ ಹಿಟ್ ಆಯ್ತು ಅಂದ್ರೆ ಇದೆಲ್ಲ ಯಾಕೆ ಹೇಳ್ದೆ ಅಂದ್ರೆ ತುಂಬಾ ಅಂದ್ರೆ ಅವ್ರ ಅವ್ರ ಒಳಗಡೆ ನಾವ್ ಎಷ್ಟೇ ತಗೊಂಡ್ರು ಅಷ್ಟು ಇನ್ನು ಆಚೆ ಬರೋ ಅಷ್ಟು ಅಗಾಧವಾದ ಪ್ರತಿಭೆ ಅವ್ರ ಈಗ ಹೇಳ್ತಾ ಇದ್ದಾರೆ ನಮ್ಮ ತಲೆ ಸ್ವಲ್ಪ ದೊಡ್ಡದಿದೆ ಟೋಪಿ ಟೋಪ್ಯಾಕ್ ಟೋಪಿ ಮೆಟಾಫರಿಕಲಿ ಅದು ತುಂಬಾ ದೊಡ್ಡದಿದೆ ಹೃದಯನೂ ಅಷ್ಟೇ ದೊಡ್ಡದಿದೆ ಅವ್ರ ಜೊತೆ ಇರೋರು ಬಂದಿರೋರು ವರ್ಕ್ ಮಾಡಿರೋರು ತುಂಬಾ ಜನ ನಿರ್ದೇಶಕರು ಆಚೆ ಆ್ಯಂಡ್ ಪ್ರತಿಭೆಗಳು ಗುರುತಿಸೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ನನಗೆ ಪದವಿ ಪೂರ್ವ ನಮ್ಮ ಪೃಥ್ವಿ ಸಿಕ್ಕಾಗೂ ಅಷ್ಟೇ ಪೃಥ್ವಿನ ನೋಡಿದಾಗ ಈ ಹುಡುಗ ತುಂಬಾ ಚೆನ್ನಾಗಿದಾನಲ್ಲ ಟ್ಯಾಲೆಂಟೆಡ್ ಇದ್ದಾನೆ ತುಂಬಾ ಅಂದ್ರೆ ಅವನು ನೋಡ್ತಿದ್ದಂಗೆ ಅದು ಚೆನ್ನಾಗಿ ಸ್ಕ್ರೀನ್ಗೂ ತುಂಬಾ ಚೆನ್ನಾಗಿ ಕಚ್ಕೋತಾನ ಅಷ್ಟು ಚೆನ್ನಾಗಿರೋ ಹುಡ್ಗ ಇವನು ಅಂತ ನಾನು ಇನ್ನು ನನ್ನ ಅನೌನ್ಸ್ ಮಾಡಿಲ್ಲ ಅದು ಕೋಟಿ ಅಂತ ಹೇಳಿ ಒಂದು ಅದರಲ್ಲಿ ತಮ್ಮನ ಪಾತ್ರ ಮಾಡೋಕೆ ಬಂದ ಇವನು ನಾನು ಅವಾಗ ನೋಡ್ತಾ ಇದ್ದೆ ಒಬ್ಬನ ಭಟ್ರಿಂದ ಕಿತ್ಕೊಂಡು ಇದ್ರಾಗಿತ್ತಲ್ಲ ಅಲ್ ಅದಾದಮೇಲೆ ಉಡಾಳ ನೋಡಿದಾಗ ಪರ್ಫೆಕ್ಟ್ ಟೈಟ್ಲು ಅಂತ ಅನಿಸಿದ್ದು ಇವನಿಗೆ ಅಷ್ಟು ತರಲೇ ಇದ್ದಾನೆ ಅಂಡ್ ಟ್ಯಾಲೆಂಟೆಡ್ ಇದಾನೆ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾನೆ ಡ್ಯಾನ್ಸ್ ಮಾಡತಾನೆ ಆ್ಯಂಡ್ ತುಂಬಾ ಚೆನ್ನಾಗಿ ಮಾತಾಡ್ತಾನೆ ಸ್ಟೇಜ್ ಮೇಲೆಲ್ಲ ನೋಡಿ ಸಿನಿಮಾ ರಿಲೀಸ್ಗಿಂತ ಮುಂಚೆ ಆಲ್ರೆಡಿ ಇಪ್ಪತ್ತು ಇಪ್ಪತ್ತೊಂದು ವರ್ಷದಲ್ಲಿ ಏನು ಮಾಡಬೇಕು ಜೀವನದಲ್ಲಿ ಅಂತ ಗೊತ್ತಿರಲಿಲ್ಲ ಆಕ್ಚುಲಿ ರೈಟ್ ಏಜಲ್ಲಿ ಈಸ್ ಇನ್ ರೈಟ್ ಆ್ಯಂಡ್ಸ್ ಕರೆಕ್ಟ್ ಟೈಮ್ಗೆ ಯೋಗರಾಜ್ ಸರ್ ಅಂಡ್ ಆ ಟೀಮ್ ವರ್ಕ್ ಸಿಕ್ಕಿ ಯಾವುದೇ ಕಲಾವಿದ್ರೆ ತುಂಬಾ ಇಂಪಾರ್ಟೆಂಟ್ ಈಗ ಇಲ್ಲಾಂದರೆ ಜರ್ನಿಗಳು ತುಂಬಾ ಬೇರೆ ಬೇರೆ ಥರ ಡೈವರ್ಷನ್ ತುಂಬ ತುಂಬಾ ಅಂದರೆ ತುಂಬ ಟೈಮ್ ತಗೊಳುತ್ತೆ ಬಂದು ಎಮರ್ ಜಾಗಕ್ಕೆ ಎಲ್ಲ ಸೊ ಒಳ್ಳೆ ಪ್ರತಿಭೆಗಳಿಗೆ ಆ ಥರದ್ದು ಒಂದು ವೇದಿಕೆ ಒಂದು ಟೀಮ್ಗಳು ಸಿಗೋದು ತುಂಬ ಇಂಪಾರ್ಟೆಂಟ್ ಅದ್ರ ಕಡೆಗೇ ಇವತ್ತು ಎಲ್ಲರೂ ಒಡದಾಡ್ತಿರೋದು ಯಾಕೆಂದರೆ ಕನ್ನಡ ಇಂಡಸ್ಟ್ರಿಗೆ ತುಂಬ ಜನ ಬೇಕು ಇವತ್ತು ನಿರ್ದೇಶಕರು ಆಕ್ಟರ್ಗಳು ಎಲ್ಲರೂ ಸೊ ಅದ್ರ ಕಡೆಗೆ ಯೋಗರಾಜ್ ಸರ್ ಟೀಮ್ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ ನನಗೆ ಖುಷಿ ಆ್ಯಂಡ್ ಪೃಥ್ವಿ ನಾನು ವೆರಿ ಎಮೋಷ್ನಲಿ ಅಟ್ಯಾಚ್ ನನಗೆ ಅವನು ಸಿಕ್ಕಿರೋ ತಮ್ಮ ಅವನು ಅಷ್ಟು ಒಂದು ಜರ್ನಿ ಮಾಡಿದ್ದೀವಿ ಇಡೀ ಒಂದು ನಮ್ಮ ಸಿನಿಮಾ ಶೂಟಲ್ಲಿ ತುಂಬ ತುಂಬಾ ತುಂಬ ತುಂಬಾ ಒಳ್ಳೆ ಭವಿಷ್ಯ ಇದೆ ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವ್ನು ಹೇಳ್ತಾ ಇದ್ದ ಅಣ್ಣ ನಾನು ಮಾಸ್ ಇರೋ ಆಗಬೇಕು ಅಂತ ವಯಸ್ಸಿಗೆ ತಕ್ಕಂಗೆ ನೀಟಾಗಿ ಒಳ್ಳೊಳ್ಳೆ ಪಾತ್ರಗಳು ಮಾಡ್ಕೊಂಡು ಹೋಗ್ಬೋದು ಮಾಸ್ ಇರೋ ಆಗೋಕ್ಕೆ ಒಂದು ಜರ್ನಿ ಕೇಳುತ್ತೆ ಆ ಜರ್ನಿ ಆ ಜರ್ನಿ ಆಗ್ತಾ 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 ಆಗುತ್ತೆ ಅಂಡ್ ಇನ್ನೊಂದು ಅವನ ಬಗ್ಗೆ ಅದ್ಭುತವಾದ ವಿಷಯ ಅಂದ್ರೆ ನನಗೆ ತುಂಬಾ ಇಷ್ಟ ಆಗೋದು ಯಾವಾಗಲೂ ಫಸ್ಟ್ ಪ್ರೇಕ್ಷಕನ ಮುಂದೆ ಬರಬೇಕಾದ್ರೆ ಅವ್ನಿಗೆ ಕೈ ಮುಖ ಬರ್ಬೇಕು ಹಂಬಲಾಗಿ ಬರಬೇಕು ಅವನಲ್ಲಿ ಅದು ತುಂಬ ಚೆನ್ನಾಗಿದೆ ಅವನು ಅವ್ನು ತುಂಬ ತಗ್ಗಿ ಬಗ್ಗೆ ಒಳ್ಳೆಯ ಸಂಸ್ಕಾರ ಇದೆ ಅದು ಯಾವಾಗಲೂ ಕಾಪಾಡುತ್ತೆ ಯಾಕೆಂದರೆ ನಮ್ಮ ಕೆಲಸ ನಾವು ಜನಕ್ಕೆ ರೀಚ್ ಆಗಿ ಎಲ್ಲ ಆದಮೇಲೆ ಖಂಡಿತ ತುಂಬ ಎದೆ ಎತ್ಕೊಂಡು ಓಡೋಕ್ಕೆ ಅವಕಾಶ ಇರುತ್ತೆ ಬಟ್ ಯಾವಾಗ ನಾವು ಅವರಿಗೆ ತಲುಪೋವರೆಗೂ ಅವ್ರಿಗೆ ರೀಚ್ ಆಗೋವರೆಗೂ ತಗ್ಗಿ ಬಗ್ಗೆ ನಡಿಬೇಕು ಆ್ಯಂಡ್ ರೀಚ್ ಆದಮೇಲೆ ಅವ್ರು ಕೊಡೋ ಪ್ರೀತಿ ಅಭಿಮಾನ ಅದು ಆಟೋಮೆಟಿಕ್ಕಾಗಿ ಆಗಿ ಇನ್ನೂ ಬಗ್ಸುತ್ತೆ ಅದು ಸೊ ಅವನು ಆ ರೂಟಲ್ಲಿ ತುಂಬ ಚೆನ್ನಾಗಿದ್ದಾನೆ ಒಳ್ಳೆಯದಾಗಲಿ ಬಿಡ್ತೀವಿ ಆ್ಯಂಡ್ ಕೃತಿಕಾ ಕೃತಿಕಾದು ಮೊದಲನೇ ಸಿನಿಮಾ ನಾನೇ ಟ್ರೈಲರ್ ರಿಲೀಸ್ ಮಾಡಿದ್ದೆ ಒಳ್ಳೇದಾಗಲಿ ತುಂಬ ಚೆನ್ನಾಗಿ ಕಾಣ್ತೀರ ಇಬ್ಬರೂ ಸ್ಟೇಜ್ ಮೇಲೆ ಆ್ಯಂಡ್ ನಮ್ಮ ನಿರ್ದೇಶಕರಿಗೆ ಅಮುಲ್ ಪಾಟೀಲ್ ಒಳ್ಳೆಯದಾಗಲಿ ಮತ್ತೆ ಯೋಗರಾಜ್ ಸರ್ ಗರಡಿಯಿಂದ ಇನ್ನೊಬ್ರು ಒಳ್ಳೆಯ ನಿರ್ದೇಶಕರು ತುಂಬ ಖುಷಿ ಏನಂದರೆ ಅಲ್ಲಿ ಒಂದೊಂದು ರೀಜನ್ ಸೆಲೆಕ್ಟ್ ಮಾಡ್ಕೊಂಡು ಆ ಆ ಇದರಲ್ಲಿ ಸಿನಿಮಾ ಮಾಡೋಕ್ಕೆ ಹೊರಟಿರೋದು ಅದ್ಭುತ ಆ್ಯಂಡ್ ನಮ್ಮ ನಿರ್ಮಾಪಕರು ರವಿ ಶಾಮ್ನೂರವ್ರಿಗೆ ಅಂದರೆ ನಾನು ಹೇಳ್ತಿರೋದು ಎಫರ್ಟ್ ಎಲ್ಲರೂ ಹಾಕ್ತಾರೆ ಆದರೆ ಅದು ಪ್ರಾಪರ್ ಆಗಿ ಅದನ್ನ ಅದಕ್ಕೊಂದು ಒಳ್ಳೆ ಪಾತ್ ಬೇಕಲ್ಲ ಅದನ್ನು ತುಂಬ ಚೆನ್ನಾಗಿ ಅವ್ರು ಅರ್ಥ ಮಾಡಿಕೊಂಡು ಕರೆಕ್ಟ್ ಆಗಿರೋ ಟೀಮ್ ಜೊತೆ ತುಂಬ ಚೆನ್ನಾಗಿ ಟ್ರಾವೆಲ್ ಮಾಡ್ತಿದ್ದಾರೆ ಸೊ ಅದು ತುಂಬ ಒಳ್ಳೆ ತುಂಬ ಒಳ್ಳೊಳ್ಳೆ ನಿರ್ಮಾಪಕರ ಲಕ್ಷಣ ಅದು ಸೊ ನಿರ್ಮಾಪಕರಾಗಿ ತುಂಬ ಯಶಸ್ವಿ ಆಗಲಿ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಎಲ್ಲರೂ ಓಡಾಡ್ರಿದ್ದೀವಿ ಡೆಫಿನೆಟ್ಲಿ ಅದು ಓಡಾಡ್ತಾನೆ ಎಲ್ಲರಲ್ಲೂ ಇದ್ದೇ ಇರುತ್ತೆ ಅದು ಎಲ್ರಿಗೂ ಕನೆಕ್ಟ್ ಆಗಕ್ಕೆ ಸಾಧ್ಯ ಸಿನಿಮಾ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗುತ್ತೆ ಯಶಸ್ವಿ ಆಗಲಿ ಒಳ್ಳೇದಾಗ್ಲಿ ಥ್ಯಾಂಕ್ ಯು